ಆಗ್ಲೇ ನೋಡ್ತಾ ಇದ್ವಿ, ಮೈಸೂರು ಕ್ಷೇತ್ರ ಯಾರಿಗೆ ಬಿಟ್ಕೊಡ್ಬೇಕು ಅನ್ನುವಂಥ ವಿಚಾರಕ್ಕೆ ದೊಡ್ಡದಾದಂತಹ ಹಗ್ಗಜಗ್ಗಾಟ ನಡೀತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇವೇಗೌಡರ ಮನೆಯಲ್ಲಿ ಸಭೆ ಕೂಡ ನಡೀತಾ ಇದೆ. ಸೀಟು ಹಂಚಿಕೆ ವಿಚಾರ ಅನ್ನೋದು ದೋಸ್ತಿಗಳ ಮಧ್ಯ ಕಗ್ಗಂಟಾಗಿ ಪರಿಣಮಿಸ್ತಾ ಇದೆ. ಯಾರಿಗೆ ಯಾವ ಕ್ಷೇತ್ರವನ್ನ ಬಿಟ್ಟುಕೊಡ್ಬೇಕು, ಯಾವ ಕ್ಷೇತ್ರದಲ್ಲಿ ಯಾರು ಸ್ಪರ್ಧಿಸಬೇಕು ಅನ್ನುವಂಥದ್ದು ಈಗಲೂ ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಹೀಗಾಗಿ ಮೈಸೂರು ಮತ್ತೆ ಕೊಡಗು ಕ್ಷೇತ್ರ ಏನಿದೆ ಅದು ದೋಸ್ತಿಗಳಿಗೆ ದೊಡ್ಡ ತಲೆನೋವಾಗಿದೆ. ಇತ್ತ ಮೈಸೂರನ್ನ ಬಿಟ್ಟು ಕೊಡಲೇಬಾರದು ಅನ್ನುವಂಥ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ. ಆದರೆ ಯಾವುದೇ ಕಾರಣಕ್ಕೂ ಮೈಸೂರು ನಮಗೆ ಬೇಕು ಅನ್ನುವಂಥ ಪಟ್ಟನ್ನ ಜೆಡಿಎಸ್ ಹಿಡಿತಾ ಇದೆ. ಇದೇ ಕಾರಣಕ್ಕಾಗಿ ಮೈಸೂರು ಕ್ಷೇತ್ರದ ವಿಚಾರವನ್ನೇ ಇಟ್ಕೊಂಡು ದೇವೇಗೌಡರ ಮನೆಯಲ್ಲಿ ಸಭೆ ನಡೀತಾ ಇದೆ. ಸಭೆಯಲ್ಲಿ ಮುಖ್ಯಮಂತ್ರಿ HD Kumaraswamy, ಸಚಿವ ಸಾರಾ ಮಹೇಶ್ ಜೊತೆಗೆ ದೇವೇಗೌಡರು ಸಭೆ ನಡೆಸ್ತಾ ಇದ್ದಾರೆ. ಆ ಸಭೆಯಲ್ಲಿ ಸಾರಾ ಮಹೇಶ್ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮೈಸೂರನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟು ಕೊಡಬೇಡಿ ಅಥವಾ ಮೈಸೂರಿನಲ್ಲಿ ನೀವೇ ಸ್ಪರ್ಧಿಸಿ ಎನ್ನುವಂಥ ವಿಚಾರವನ್ನು ಕೂಡ ಸಾರಾ ಮಹೇಶ್ ಅಲ್ಲಿ ದೇವೇಗೌಡರಿಗೆ ಮನವಿಯನ್ನ ಮಾಡಿಕೊಂಡ್ರು ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಜೆಡಿಎಸ್ ಅಲ್ಲಿ ಮೈಸೂರು ಕ್ಷೇತ್ರವನ್ನ ತಮಗೆ ಬೇಕು ಅನ್ನುವಂಥ ವಿಚಾರವನ್ನ ಕೇಳಿಕೊಳ್ತಾ ಇದೆ. ಇನ್ನು ಲೋಕಸಭೆ ಚುನಾವಣೆಗೆ ಜೆಡಿಎಸ್ ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 3-4 ದಿನಗಳಲ್ಲಿ ಸೀಟು ಹಂಚಿಕೆ ಬಗ್ಗೆ ಫೈನಲ್ ಆಗಲಿದೆ. ಇಂಥದ್ದೊಂದು ಹೇಳಿಕೆಯನ್ನ ಬೆಂಗಳೂರಿನಲ್ಲಿ ಸಿಎಂ ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ಸೀಟು ಹಂಚಿಕೆ ಬಗ್ಗೆ ನಮ್ಮ ನಾಯಕರು ತೀರ್ಮಾನವನ್ನ ಮಾಡ್ತಾರೆ. ಮೈಸೂರು ಕ್ಷೇತ್ರದಲ್ಲಿ ಉಂಟಾಗುವಂತಹ ಪೈಪೋಟಿ ಬಗ್ಗೆ ನನಗೆ ಗೊತ್ತಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಸಿಎಂ ಕುಮಾರಸ್ವಾಮಿ ಹೇಳಿದ್ರು. ಇನ್ನು ಮೈಸೂರು ಕ್ಷೇತ್ರದಲ್ಲಿ ಉಂಟಾಗುವಂತಹ ಪೈಪೋಟಿ ವಿಚಾರ ಏನಿದೆ ಅದು ನನಗೆ ಗೊತ್ತಿಲ್ಲ, ಅಥವಾ ಇನ್ನು 2-3 ದಿನಗಳಲ್ಲಿ ಫೈನಲ್ ಆಗುತ್ತೆ. ದೇವೇಗೌಡರು ಎಲ್ಲಿಂದ ಸ್ಪರ್ಧಿಸ್ತಾರೆ ಅನ್ನೋ ವಿಚಾರ ಕೂಡ ನನಗೆ ಗೊತ್ತಿಲ್ಲ. ಒಂದು ವಾರದಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಮಂಡ್ಯದಲ್ಲಿ ನಿಖಿಲ್ ಸ್ಪರ್ಧೆಗೆ ವಿರೋಧ ವಿಚಾರಕ್ಕೂ ಕೂಡ ಎಲ್ಲಾ ಕಡೆ ಪರ ವಿರೋಧ ಇದ್ದೇ ಇರುತ್ತೆ ಅನ್ನುವಂಥ ಮಾತುಗಳನ್ನ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ. ಏನೋ ಒಂದು ವಿಚಾರ ನೋಡ್ತಾ ಹೋಗ್ತಾ ಇದ್ವಿ, ಯಾರು ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದು ಎಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ ಆ ವಿಚಾರವನ್ನ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಾ ಕಡೆ ಪರ ಮತ್ತು ವಿರೋಧ ಇದ್ದೇ ಇರುತ್ತೆ ಅನ್ನುವಂಥ ವಿಚಾರವನ್ನ ಸಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ. ಹಾಗಿದ್ರೆ ಒಟ್ಟಾರೆ ಮೈಸೂರು ಕ್ಷೇತ್ರ ತಮ್ಮ ಪುತ್ರನ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಏನ್ ಮಾತಾಡಿದ್ದಾರೆ ನೋಡೋಣ ಬನ್ನಿ.
ಸರ್, ಟಿಕೆಟ್ ಹಂಚಿಕೆ ಇದು
ಸೀಟ್ ಹಂಚಿಕೆ ನಮ್ಮ ನಾಯಕರುಗಳೆಲ್ಲ ಕೂತ್ ತೀರ್ಮಾನ ಮಾಡ್ತಾರೆ.
ಸರ್ ಯಾವಾಗ ಇದಾಗ್ಬೋದು ಸರ್?
3-4 ದಿವಸ ಕ್ಲಿಯರ್ ಆಗಲೇಬೇಕಲ್ಲ, ಇನ್ನೊಂದು ವಾರದಿಂದ ನಾಮಿನೇಷನ್ ಫೈಲ್ ಮಾಡಲೇಬೇಕಲ್ಲ.
ಸರ್, ಮೈಸೂರು ವಿಚಾರದಲ್ಲಿ ಏನಾದರೂ ಪೈಪೋಟಿ ನಡೀತಿದೆ ಅಂತ ಸರ್?
ಅಣ್ಣ ಕೈ ತೆಗಿಯೋಣ ಅಣ್ಣ, ಕೈ ತೆಗಿಯೋಣ ಸ್ವಲ್ಪ.
ಆ ಥರದ್ದೇನು ನನ್ನ ಮುಂದೆ ಯಾವುದೂ ಬಂದಿಲ್ಲ.
ಸರ್, ದೇವೇಗೌಡರು ಈಗ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅಂದ್ರೆ?
ನಿಲ್ತಾರೆ ಬರಲಿ, ಇನ್ನೊಂದು ಒಂದು ವಾರದಲ್ಲೆಲ್ಲ ಗೊತ್ತಾಗುತ್ತೆ ಯಾರು ಎಲ್ಲೆಲ್ಲಿ ನಿಲ್ತಾರೆ ಅಂತ.
ಸರ್, ನಿಖಿಲ್ ಸ್ಪರ್ಧೆಗೆ ಈಗಲೂ ಕೂಡ ಸಾಕಷ್ಟು ವಿರೋಧ ಇದಾಗ್ತಿದೆ.
ಯಾರ್ದು
ಮಂಡ್ಯದಲ್ಲೇ ಕೂಡ ಕಾಂಗ್ರೆಸ್ ಹಾಗೂ
ವಿರೋಧ ನೋಡಿ, ದಯವಿಟ್ಟು ಪರ ವಿರೋಧ ಇರ್ತಕ್ಕಂಥದ್ದು ಎಲ್ಲ ಕಡೆ ಇರುತ್ತೆ. ಇವತ್ತು ಹಲವಾರು ನಾಯಕರುಗಳು ಹುಟ್ಟಿರ್ತಕ್ಕಂಥದ್ದು ಎಲ್ಲೋ ಹುಟ್ಟಿದ್ದಾರೆ, ಎಲ್ಲೋ ಗೆದ್ದು ಇವತ್ತು ಮೆಂಬರ್ಗಳಿದ್ದಾರೆ. ಸದಾನಂದ ಗೌಡರು ಮಂಗಳೂರಿನಲ್ಲಿ ಹುಟ್ಟಿ ಬೆಂಗಳೂರು ನಾರ್ತಲ್ಲಿ MP ಆಗಿರುವೆ. ಇದೇ ಯಡಿಯೂರಪ್ಪನವರು ಇದರಲ್ಲಿ ನಿಮ್ಮ ಮಂಡ್ಯದಲ್ಲೇ ಹುಟ್ಟಿ ಶಿವಮೊಗ್ಗದಲ್ಲಿ ಹೋಗಿ ರಾಜಕೀಯ ಮಾಡ್ತಾ ಇಲ್ವೇ? ನಾನು ಹಾಸನದಲ್ಲಿ ಹುಟ್ಟಿ ರಾಮನಗರದಲ್ಲಿ ರಾಜಕೀಯ ಮಾಡ್ತಾ ಇಲ್ವೇ?
ಎಲ್ಲಿ ಬೇಕಾದ್ರೂ ನಿಲ್ಬೋದು. ಮಂಡ್ಯದ್ದು ವಿರೋಧ ಇದೆ ಅಂತ ಒಂದು ಸಿಸ್ಟಮ್ಯಾಟಿಕ್ ವೇನಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಾನು ಅರ್ಥ ಮಾಡ್ಕೋಬಲ್ಲೆ. ಮಂಡ್ಯ ಜಿಲ್ಲೆಯ ಪ್ರೀತಿ ಅಭಿಮಾನವನ್ನು ದುರುಪಯೋಗ ಮಾಡಿಸ್ಕೊಳ್ತಕ್ಕಂಥ ಕುಟುಂಬ ನಮ್ಮದಲ್ಲ. ಮಂಡ್ಯ ಜಿಲ್ಲೆಗೂ ನಮ್ಮ ಕುಟುಂಬಕ್ಕೂ ಹಲವಾರು ವರ್ಷಗಳ ಸಂಬಂಧ ಇದೆ. ತೀರ್ಮಾನ ಜಿಲ್ಲೆ ಜನ ಮಾಡ್ತಾರೆ, ಯಾವುದೋ ಪಕ್ಷದ ಲೀಡರ್ಗಳು ಯಾರೋ ಮಾಡ್ತಕ್ಕಂಥದ್ದಲ್ಲ ಇದು. ಅದರಿಂದ ಜನಗಳ ಮುಂದೆ ಬರ್ತೀವಿ, ಜನ ತೀರ್ಮಾನ ತಗೋತಾರೆ. ಯಾರ್ಯಾರ ಕೊಡುಗೆ ಏನಿದೆ ಅನ್ನೋದು ಜನ ತೀರ್ಮಾನ ಮಾಡ್ಕೋತಾರೆ. ನಾನು ಯಾಕೆ ಅದ್ರ ಬಗ್ಗೆ ಆತಂಕಕ್ಕೊಳಗಾಗಲಿ? ಈ ನೂರಾರು ನಿದರ್ಶನಗಳು ಕೊಡ್ಬೋದು. ಯಾರ್ಯಾರು ಎಲ್ಲಿ, ಶೋಭಾ ಕರಂದ್ಲಾಜೆ ಇಲ್ಲೆಲ್ಲೋ ಚುನಾವಣೆಗೆ ನಿಂತರು 2008ರಲ್ಲಿ ಯಶವಂತಪುರದಲ್ಲಿ, ಇಲ್ಲಿಂದ ಉಡುಪಿಗೆ ಹೋದರು.
ಹೋಗಲ್ಲ, ಕೈ ತೆಗೆಯೋಣ ಸ್ವಲ್ಪ ಅಣ್ಣ. ಅವರು
ಇವತ್ತು ಚರ್ಚೆ ಮಾಡೋದು ಇದನ್ನ ಯಾಕೆ ಚರ್ಚೆ ಮಾಡಲ್ಲ?
ಫ್ರೇಮ್.
ಅದು ಎಂಥವೋ ನಿಮ್ಮ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕಲ್ಲಿ ಹೊಡಿತಾರಲ್ಲ ಪಾಪ, ಅವರೆಲ್ಲ ವೋಟರ್ಸ್ ಇರೋರು ಅಲ್ಲಿ ಹಳ್ಳಿಲಿದ್ದಾರೆ. ಹಳ್ಳಿ ವೋಟರ್ಸ್ ತೀರ್ಮಾನ ತಗೋತಾರೆ. ಎಷ್ಟು ಉದಾಹರಣೆ ಕೊಡಲಿ ನಾನು, ಯಾರ್ಯಾರು ಎಲ್ಲೆಲ್ಲಿ ಚುನಾವಣೆ ನಿಂತಿದ್ದಾರೆ ಇದೆಲ್ಲ ಮಾಧ್ಯಮದಲ್ಲಿ ನೀವೇನೋ ಒಂದು ಸೃಷ್ಟಿ ಮಾಡ್ಕೊಂಡು ಹೊರಟಿದ್ದೀರಿ, ನೋಡೋಣ.
ಇನ್ನೊಂದು ವಿಚಾರ ನೋಡ್ತಾ ಹೋಗ್ತಾ ಇದ್ವಿ. ಕುಮಾರಸ್ವಾಮಿಯವರು ಮಾತನಾಡ್ತಾ ಇದ್ರು, ಸಿಎಂ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಯಾವ್ಯಾವ ನಾಯಕರು ಎಲ್ಲೆಲ್ಲಿಂದ ಸ್ಪರ್ಧಿಸಿದ್ದಾರೆ, ಎಲ್ಲೆಲ್ಲಿಂದ ಸ್ಪರ್ಧಿಸಿ ಎಲ್ಲೆಲ್ಲಿ ಗೆದ್ದಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂತು ಮಾತನಾಡುವಂಥವ್ರು ವೋಟರ್ಸ್ ಅಲ್ಲ, ವೋಟರ್ಸ್ ಇರೋದು ಹಳ್ಳಿನಲ್ಲಿ ಅನ್ನುವಂಥ ವಿಚಾರವನ್ನು ಕೂಡ ಸಿಎಂ ಮಾತನಾಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಮ್ಮ ಪ್ರತಿನಿಧಿ ಜಗದೀಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಜಗದೀಶ್, ಒಂದು ವಿಚಾರವನ್ನ ನೋಡ್ತಾ ಹೋಗ್ತಾ ಇದ್ವಿ, ಮೈಸೂರು ಕ್ಷೇತ್ರ ಜೆಡಿಎಸ್ಗೆ ಬೇಕು ಅನ್ನುವಂಥ ಪಟ್ಟು ಈಗಲೂ ಕೂಡ ಸ್ಟ್ರಾಂಗ್ ಆಗಿ ಜೆಡಿಎಸ್ ಮಂಡಿಸ್ತಾ ಇದೆ, ಜೊತೆಗೆ ಕಾಂಗ್ರೆಸ್ ಬಿಟ್ಟುಕೊಡೋದಕ್ಕೆ ರೆಡಿ ಇಲ್ಲ ಅನ್ನುವಂಥ ವಿಚಾರ, ಜೊತೆಗೆ ಸಿಎಂ ಅವರ ಹೇಳಿಕೆಯನ್ನು ಕೂಡ ಕೇಳಿಸ್ಕೊಳ್ತಾ ಇದ್ವಿ ಯಾವ ರೀತಿಯಾಗಿ ಮಾತನಾಡಿದ್ರು ಅಂತ. ಯಾರಿಗೆ ಹೋಗುವಂತ ಸಾಧ್ಯತೆ ಇದೆ ಮೈಸೂರು ಕ್ಷೇತ್ರ ಜಗದೀಶ್?
ಆನಂದ, ಈಗಾಗಲೇ ಮೈಸೂರು ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಬಹಳಷ್ಟು ಕಗ್ಗಂಟಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಇಬ್ರು ದೋಸ್ತಿ ನಾಯಕರು ಸಂಪೂರ್ಣವಾಗಿ ಮೈಸೂರನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಕುತೂಹಲ ಚರ್ಚೆಯನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವರು ಮೈಸೂರು ಕ್ಷೇತ್ರವನ್ನ ಬಿಟ್ಕೊಡ್ಬಾರ್ದು, ಕಾಂಗ್ರೆಸ್ಗೆ ಅನ್ನೋದನ್ನ ಇಟ್ಕೊಳ್ಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಿದ್ರೆ, ಇನ್ನೊಂದು ಕಡೆ ಜೆಡಿಎಸ್ ನಾಯಕರು ಸಹಿತ ಅಲ್ಲಿಂದ ಅಂದ್ರೆ ಮೈಸೂರು ಕ್ಷೇತ್ರದಿಂದ ದೇವೇಗೌಡರನ್ನ ನಿಲ್ಲಿಸಬೇಕು, ಅಲ್ಲಿಂದ ದೇವೇಗೌಡರು ಸ್ಪರ್ಧೆ ಮಾಡಿದ್ರೆ ಬಹಳಷ್ಟು ಅನುಕೂಲವಾಗಲಿದೆ, ಅದ್ರ ಜೊತೆಗೆ ಒಂದು ಹೆಚ್ಚಿನ ಸೀಟನ್ನ ಜೆಡಿಎಸ್ಗೆ ಬರಲಿದೆ ಅನ್ನೋದ್ರ ಬಗ್ಗೆನೂ ಸಹಿತ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಆದ್ರೆ ಈ ಇಬ್ರು ನಾಯಕರ ನಡುವೆ ಅಂದ್ರೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರ ನಡುವೆ ಇನ್ನೂವರೆಗೂ ಸಹಿತ ಒಮ್ಮತದ ನಿರ್ಧಾರ ಬಂದಿಲ್ಲ. ಮೈಸೂರು ಕ್ಷೇತ್ರ ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಯಾಕಂದ್ರೆ ಅಲ್ಲಿ ಸ್ವತಃ ದೇವೇಗೌಡರೇ ಆ ಕ್ಷೇತ್ರಕ್ಕೆ ಹೋಗೋ ಹಿನ್ನೆಲೆಯಲ್ಲಿ ಯಾರಿಗೆ ಸಿಗುತ್ತೆ ಅಂದ್ರೆ ಗುರುಗಳಾಗಿರ್ತಕ್ಕಂತಹ ದೇವೇಗೌಡರು ಸಿಗುತ್ತೋ ಅಥವಾ ದೇವೇಗೌಡರ ಶಿಷ್ಯರಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರ ಕೈ ಮೇಲಾಗುತ್ತೋ ಅನ್ನೋದ್ರ ಬಗ್ಗೆನೂ ಸಹಿತ ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಇವಾಗಲೂ ಸಹಿತ ದೇವೇಗೌಡರ ನಿವಾಸದಲ್ಲಿ ಸಭೆ ನಡೀತಾ ಇದೆ. ಸಭೆಯಲ್ಲಿ ದೇವೇಗೌಡರು ಮತ್ತೆ ಸಿಎಂ ಕುಮಾರಸ್ವಾಮಿ, ಅಲ್ಲಿಂದ ಮೈಸೂರು ಸಚಿವರಾಗಿರ್ತಕ್ಕಂಥ ಸಾರಾ ಮಹೇಶ್ ಅವರು ಸಹಿತ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಾರಾ ಮಹೇಶ್ ಅವರು ಹೇಳಿರುವಂತದ್ದು ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಸಹಿತ ಮೈಸೂರು ಕ್ಷೇತ್ರವನ್ನ ಕಾಂಗ್ರೆಸ್ಗೆ ಬಿಟ್ಕೊಡೋದು ಬೇಡ. ಯಾಕಂದ್ರೆ ಈಗಾಗಲೇ ಜೆಡಿಎಸ್ ತನ್ನ ಎಲ್ಲಾ ಪ್ರಾಬಲ್ಯವನ್ನ ಅಲ್ಲಿ ಮೆರಿತಾ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು ಒಂದು ವೇಳೆ ಜೆಡಿಎಸ್ ಅನ್ನ ಮೈಸೂರು ಭಾಗದಲ್ಲಿ ಬಿಟ್ಕೊಟ್ಟಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೂ ಸಹಿತ ಬಹಳಷ್ಟು ತೊಂದರೆ ಆಗುತ್ತೆ. ಈಗಾಗಲೇ ಅಲ್ಲಿನ ಕಾರ್ಯಕರ್ತರು ಸಹಿತ ಜೆಡಿಎಸ್ ನ ಕಾರ್ಯಕರ್ತರು ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ದೇವೇಗೌಡರೇ ಆ ಕ್ಷೇತ್ರಕ್ಕೆ ಬರೋ ಹಿನ್ನೆಲೆಯಲ್ಲಿ ಇನ್ನಷ್ಟು ಹುರುಪು ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ನೋವಾಗುವಂತ ರೀತಿಯಲ್ಲಿ ನಾವು ನಡ್ಕೊಳ್ಳಬಾರದು ಅನ್ನೋ ಒಂದು ಹೇಳಿಕೆಯನ್ನ ಸಹಿತ ಕೊಟ್ಟಿರುವಂತದ್ದು ಅಂದ್ರೆ ದೇವೇಗೌಡರ ಮುಂದ್ಗಡೆ. ಹಾಗಾಗಿ ಒಂದು ಮೈಸೂರು ಕ್ಷೇತ್ರ ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಈಗಾಗಲೇ ಮಂಡ್ಯವನ್ನ ನಿಖಿಲ್ ಕುಮಾರಸ್ವಾಮಿ ಅವರ ಕೈಗೆ ಕೊಡಲಾಗಿದೆ. ಹಾಗಾಗಿ ಕೊನೆ ಪಕ್ಷ ಮೈಸೂರನ್ನ ನಾವು ತೆಗೆದುಕೊಳ್ಳಲೇಬೇಕು ಅಂತ ಈಗೆಲ್ಲಾ ನಾಯಕರು ಅಂದ್ರೆ ಕಾಂಗ್ರೆಸ್ ನಾಯಕರು ಒಂದ್ ಕಡೆ ಕೂತ್ಕೊಂಡಿದ್ದಾರೆ, ಇನ್ನೊಂದು ಜೆಡಿಎಸ್ ನಾಯಕರು ಸಹಿತ ಈ ಒಂದು ಪ್ಲಾನ್ ಅನ್ನ ಮಾಡ್ತಿದ್ದಾರೆ.
ಓಕೆ
ಆದ್ರೆ ಕುಮಾರಸ್ವಾಮಿ ಅವರು ಹೇಳುವಂತದ್ದೇನೆಂದ್ರೆ ಇನ್ನು 3-4 ದಿವಸಗಳಲ್ಲಿ ಎಲ್ಲಾ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗತ್ತೆ. ದೇವೇಗೌಡರು ಒಂದು ವಾರದಲ್ಲಿ ಎಲ್ಲಿ ನಿಲ್ತಾರೆ, ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಹಿತ ಹೊರಬೀಳಲಿದೆ ಅಂತ ಹೇಳಿದ್ದಾರೆ ಆನಂದ್.
ಓಕೆ, ಧನ್ಯವಾದ ಜಗದೀಶ್ ಮಾಹಿತಿಗಾಗಿ.